ಸೊ ನಮ್ಮದು ಆಲ್ಮೋಸ್ಟ್ ಸಿಕ್ಸ್ ಸ್ಕೂಲ್ಸ್ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಆ್ಯಂಡ್ ನಮ್ಮದು ಮೇನ್ ಸ್ಕೂಲ್ ಇರೋದು ಮಾಗಡಿ ರೋಡಲ್ಲಿ ಬಾಪೂಜಿ ಹೈಯರ್ ಪ್ರೈಮರಿ ಸ್ಕೂಲ್ ಅಂತ ಅಲ್ಲಿ ತರ್ಟಿ ವಾಲ್ಸ್ ಪೇಂಟ್ ಮಾಡಿದ್ದೀವಿ ಪ್ಲಸ್ ವಿ ಆರ್ ಆಲ್ಸೋ ಪೇಂಟಿಂಗ್ ದ ಲಾರ್ಜೆಸ್ಟ್ ಸ್ಟಾರಿ ನೈಟ್ ಎಕ್ಸಿಬಿಟ್ ಆಫ್ ಬ್ಯಾಂಗ್ಲೋರ್ ಓವರ್ ದೇರ್ ಆಸ್ ವೆಲ್ ಸೊ ಬೆಂಗ್ಳೂರಲ್ಲಿ ಫಸ್ಟ್ ಮ್ಯೂರಲ್ ಪೇಂಟಿಂಗ್ ವಾಲ್ ಪೇಂಟಿಂಗ್ ವರ್ಕ್ಶಾಪ್ ನಮ್ಮದು ಟೂ ಇಯರ್ಸ್ ಮುಂಚೆ ನಾವು ಶುರು ಮಾಡಿದ್ದು ವಾಲ್ ಆ್ಯಸ್ ಯೋರ್ ಕ್ಯಾನ್ವಸ್ ಅಂತ ಸೊ ಪ್ರೋತ್ಸಾಹನೆ ಮಾಡಿ ಕಮ್ ಜಾಯ್ನ್ ಆ ವರ್ಕ್ಶಾಪ್ಸ್ ಲರ್ನ್ ಹೌ ಟು ಪೇಂಟ್ ಆ್ಯಂಡ್ ಇನ್ಸ್ಪೈರ್ ಯಂಗ್ ಮೈಂಡ್ಸ್ ಇಸ್ ವೆಲ್ ಲಾಸ್ಟ್ ಒನ್ ಇಯರ್ ಜಸ್ಟ್ ಇನ್ ಟ್ವೆಂಟಿ ಟ್ವೆಂಟಿ ತ್ರೀ ವಿ ಹ್ಯಾವ್ ಪೇಂಟೆಡ್ ಓವರ್ ಏಯ್ಟಿ ಫೈವ್ ವಾಲ್ಸ್ ಇನ್ ಬ್ಯಾಂಗ್ಲೋರ್ ಸೊ ವಿರ್ ಫ್ರಾಮ್ ಅಮೆಝಾನ್ ಆ್ಯಂಡ್ ಇಟ್ಸ್ ಅ ಗ್ಲೋಬಲ್ ಮಂತ್ ಆಫ್ ವಾರ್ ವಿರ್ಟಿಂಗ್ ಅಕ್ರಾಸ್ ದ ಗ್ಲೋಬ್ ಆಸ್ ಆಲ್ರೆಡಿ ಸ್ಯಾಮ್ಸನ್ ಮೆನ್ಷನ್ ಇಲ್ಲ ಚಾರ್ಜಸ್ ಥರ ಏನೂ ಇಲ್ಲ ನಮ್ಮದು ಕಾರ್ಪೊರೇಟಲಿ ಟೀಮ್ ಇದ್ದಾರೆ ಅವ್ರಿಗೆ ಆಲ್ ಓವರ್ ಇಂಡಿಯಾ ಇಂದ ಆಲ್ ಓವರ್ ವರ್ಲ್ಡ್ ಇದೆ ಇದು ಬರೀ ಇಂಡಿಯಾ ಮಾತ್ರ ಅಲ್ಲ It's a global GMV event, Antanandu. It's a global event. హలో నన్ను భూమికా అనంత్ ఆండ్ ఐ ఎమ్ ద ఫౌండర్ ఆఫ్ క్రియేటిటీ సో నొందు ఆర్టిస్ట్ కలెక్టవ్ ఇది వేర్ వి వాంట్ ట్రాన్స్ఫార్మ్ వాల్స్ ఆల్ ఓవర్ బ్యాంగ్లూర్ ಸೊ ಯೂಶಲಿ ನಮ್ಮದು ಮೇನ್ ಫೋಕಸ್ ಬರೋದು ಗವರ್ಮೆಂಟ್ ಸ್ಕೂಲ್ಸಲ್ಲೇ ಬರುತ್ತೆ ಗವರ್ಮೆಂಟ್ ಸ್ಕೂಲ್ ಪೇಂಟಿಂಗ್ ಅಂತ ಕದಿದ ತಕ್ಷಣ ವಾಲಂಟಿಯರ್ಸ್ ಅಂತ ತುಂಬಾ ಜನ ಬರ್ತಾರೆ ಬಟ್ ಬೇಕಾಬಿಟ್ಟು ಪೇಂಟಿಂಗ್ ಮಾಡಿ ಹೋಗ್ಬಿಟ್ಟಿರ್ತಾರೆ ಸೊ ಎಲ್ಲೇ ಯಾವುದೇ ಗವರ್ಮೆಂಟ್ ಸ್ಕೂಲ್ಗೆ ಹೋದ್ರೂ ನಿಮ್ಗೊಂದು ಅಸಹ್ಯವಾಗಿರೋದು ಚೋಟಾ ಭೀಮ್ದು ಫೋಟೋ ಅಥವಾ ಶಿನ್ಶಾನ್ ಫೋಟೋ ಆ ಥರ ಏನಾದರೂ ಕಾಣುತ್ತೆ ಅದ್ರ ಬದಲು ನಮ್ಮ ನಮ್ಮ ಫೌಂಡೇಶನ್ ಕಡೆಯಿಂದ ನಮ್ಮ ಕಂಪ್ನಿ ಕಡೆಯಿಂದ ನಾವು ವಿ ವಾಂಟ್ ಟು ಕ್ರಿಯೇಟ್ ಏಸ್ಥೆಟಿಕ್ ಸ್ಪೇಸಸ್ ಫಾರ್ ಚಿಲ್ಡ್ರನ್ ಡೋರಾ ನೋಡಿಬಿಟ್ಟು ಏನೂ ಯೂಸ್ ಅಂತ ಏನೂ ಇಲ್ಲ ಚಿಲ್ಡ್ರನ್ಗೆ ಮಗ್ಗಿ ಪಾಠ ಅವ್ರ ಟೆಕ್ಸ್ಟ್ ಬುಕ್ಕಲ್ಲಿ ಆಲ್ರೆಡಿ ಇದೆ ಸೊ ಇಫ್ ವಿ ಕ್ಯಾನ್ ಪುಟ್ ಪ್ರೊಫೆಷನ್ಸ್ ಒಂದು ಡಾಕ್ಟರ್ ಆಗಲಿ ಒಂದು ಲಾಯರ್ ಆಗಲಿ ಒಂದು ಆ್ಯಸ್ಟ್ರೋನಾಟರ್ ಆಗಿರಲಿ ಪ್ರೊಫೆಷನ್ಸ್ ಒಂಚೂರು ಇನ್ನೊಂದು ಆರ್ಟ್ ಸಿ ಸ್ಪೇಸಸ್ ವಿಚ್ ಆರ್ ಮೋರ್ ವೆಲ್ಕಮಿಂಗ್ ಟು ದ ಚಿಲ್ಡ್ರನ್ ಇಸ್ ವಾಟ್ ವಿ ವಾಂಟ್ ಟು ಕ್ರಿಯೇಟ್ ಆಲ್ ಓವರ್ ಬ್ಯಾಂಗ್ಲೋರ್ ಸೊ ನಮ್ಮದು ಆಲ್ಮೋಸ್ಟ್ ಸಿಕ್ಸ್ ಸ್ಕೂಲ್ಸ್ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಆ್ಯಂಡ್ ನಮ್ಮದು ಮೇನ್ ಸ್ಕೂಲ್ ಇರೋದು ಮಾಗಡಿ ರೋಡಲ್ಲಿ ಬಾಪೂಜಿ ಹೈಯರ್ ಪ್ರೈಮರಿ ಸ್ಕೂಲ್ ಅಂತ ಅಲ್ಲಿ ತರ್ಟಿ ವಾಲ್ಸ್ ಪೇಂಟ್ ಮಾಡಿದ್ದೀವಿ ಪ್ಲಸ್ ವಿ ಆರ್ ಆಲ್ಸೋ ಪೇಂಟಿಂಗ್ ದ ಲಾರ್ಜೆಸ್ಟ್ ಸ್ಟಾರಿ ನೈಟ್ ಎಕ್ಸಿಬಿಟ್ ಆಫ್ ಬ್ಯಾಂಗ್ಲೋರ್ ಓವರ್ ದೆರ್ ಇಸ್ ಬೈ ಸೊ ಯೂಶ್ಲಿ ನಾವು ಬರೀ ಪಾರ್ಟಿಸಿಪೆಂಟ್ಸ್ನ ಕರೆಸ್ಬಿಟ್ಟು ಪೇಂಟಿಂಗ್ ಮಾಡಿ ಅಂತ ಹೇಳಲ್ಲ ಪೇಂಟಿಂಗ್ ಮಾಡೋದು ಹೇಳ್ಕೊಡ್ತೀವಿ ಮ್ಯೂರಲ್ಸ್ ಮಾಡೋದು ಅದೇ ಒಂಥರ ಕಲೆ ಅಲ್ವಾ ಫ್ರಮ್ ದ ಬೇಸಿಕ್ಸ್ ಪೇಂಟ್ ಬ್ರಷ್ ಹಿಡ್ಕೊಳ್ಳೋದು ಹೆಂಗೆ ಅಂತ ಹಿಡಿದು ಪೇಂಟ್ ವಾಲ್ ಮೇಲೆ ಹೆಂಗೆ ಹಾಕೋದು ಫಿನಿಷಿಂಗ್ ಹೆಂಗೆ ಕೊಡೋದು ಯಾವ ಥರ ಪೇಂಟ್ ಯೂಸ್ ಮಾಡೋದು ಎಲ್ಲ ಹೇಳ್ಕೊಡ್ತೀವಿ ಆ್ಯಂಡ್ ದಸ್ ವಿ ಹೋಲ್ಡ್ ಇಟ್ ಆ್ಯಸ್ ಅ ವರ್ಕ್ಶಾಪ್ ಸೊ ಬೆಂಗಳೂರಲ್ಲಿ ಫಸ್ಟ್ ಮ್ಯೂರಲ್ ಪೇಂಟಿಂಗ್ ವಾಲ್ ಪೇಂಟಿಂಗ್ ವರ್ಕ್ಶಾಪ್ ನಮ್ಮದು ಟೂ ಇಯರ್ಸ್ ಮುಂಚೆ ನಾವು ಶುರು ಮಾಡಿದ್ದು ವಾಲ್ ಆ್ಯಸ್ ಯೋ ಕ್ಯಾನ್ವಸ್ ಅಂತ ಸೊ ಪ್ರೋತ್ಸಾಹನೆ ಮಾಡಿ ಕಮ್ ಜಾಯ್ನ್ ಆ ವರ್ಕ್ಶಾಪ್ಸ್ ಲರ್ನ್ ಹೌ ಟು ಪೇಂಟ್ ಆ್ಯಂಡ್ ಇನ್ಸ್ಪೈರ್ ಯಂಗ್ ಮೈಂಡ್ಸ್ ಇಸ್ ವೆಲ್ ಇನ್ ನಮ್ಮದು ಲಾಸ್ಟ್ ಒನ್ ಇಯರ್ ಜಸ್ಟ್ ಇನ್ ಟ್ವೆಂಟಿ ಟ್ವೆಂಟಿ ತ್ರೀ ವಿ ಹ್ಯಾವ್ ಪೇಂಟೆಡ್ ಓವರ್ ಏಯ್ಟಿ ಫೈವ್ ವಾಲ್ಸ್ ಇನ್ ಬ್ಯಾಂಗ್ಲೋರ್ ಆ್ಯಂಡ್ ದಟ್ ಈಸ್ ಓನ್ಲಿ ಓವರ್ ವೀಕೆಂಡ್ ವರ್ಕ್ಶಾಪ್ಸ್ ಸೊ ಒಂದು ವರ್ಕ್ಶಾಪ್ ಒಂದು ತ್ರೀ ಅವರ್ಸ್ ಟು ಫೋರ್ ಅವರ್ಸ್ ಲಾಂಗ್ ಇರುತ್ತೆ ಆ್ಯಂಡ್ ಬೇಸಿಕ್ಸಿಂದ ಹಿಡಿದುಬಿಟ್ಟು ಫಿನಿಷಿಂಗ್ ವರ್ಗು ಎಲ್ಲ ಹೇಳ್ಕೊಡ್ತೀವಿ ಸೊ ನಮ್ಮದು ಗೌರ್ಮೆಂಟ್ ಸ್ಕೂಲಿಗೆ ಬಂದವಾಗ ನಮ್ಮದು ಮೆಸೇಜ್ ತುಂಬ ಕ್ಲಿಯರ್ ಆಗಿದೆ ಡೋರಾ ಡೋರೆ ಮಾಡ್ಬಿಟ್ಟು ಇನ್ನೆಲ್ಲ ಪ್ರೊಫೆಷ್ನಲ್ಸ್ನ ನಾವು ತರ್ತೀವಿ ಅಂತ ಸೊ ನಮ್ಮದು ಥೀಮ್ಸ್ ಯೂಶಲಿ ಪ್ರೊಫೆಷನ್ ಒಂದು ಮೇ ಬಿ ಡಾಕ್ಟರ್ ಆರ್ ಆಸ್ಟ್ರೋನಾಟ್ ಫಿಸಿಷಿಯನ್ಸ್ ಸೈಂಟಿಸ್ಟ್ಸ್ ಆ ಥರ ಇಲ್ಲ ಅಂದರೆ ಈ ಥರ ಎಸ್ತೆಟಿಕ್ಕಾಗಿ ಮೋರ್ ಪ್ಲೀಸಿಂಗ್ ಮೋರ್ ವೆಲ್ಕಮಿಂಗ್ ಆಗಿ ಎಸ್ ನಿಮ್ಗೆ ಏನೂ ಎಕ್ಸ್ಪೀರಿಯನ್ಸ್ ಇರೋದು ಬೇಕಾಗಿಲ್ಲ ನೀವು ಒಂದು ಹತ್ತು ವರ್ಷ ಆಗಿರಲಿ ಪೇಂಟ್ ಬ್ರಷ್ ಮುಟ್ಟಿ ಇಲ್ಲಿ ಬಂದುಬಿಟ್ರೆ ನಾವು ಬ್ರಷ್ ಹಿಡ್ಕೊಳ್ಳೋದನ್ನ ಹೇಳ್ಕೊಡ್ತೀವಿ ಸೊ ವಿ ಆರ್ ಫ್ರಮ್ ಅಮೆಝಾನ್ ಆ್ಯಂಡ್ ಇಟ್ಸ್ ಅ ಗ್ಲೋಬಲ್ ಮಂತ್ ಆಫ್ ಒನ್ ವಾನಿಟರಿಂಗ್ ವಿರ್ ಸೆಲೆಬ್ರೇಟಿಂಗ್ ಅಕ್ರಾಸ್ ದ ಗ್ಲೋಬ್ ಆಲ್ರೆಡಿ ಸ್ಯಾಮ್ಸನ್ ಮೆನ್ಷನ್ ಸೊ ಅವರ್ ಐಡಿಯಾ ಈಸ್ ಗಿವಿಂಗ್ ಬ್ಯಾಕ್ ಟು ದ ಸೊಸೈಟಿ that's our main motivation and that's why on the working day all our team members came here and our plan is by end of the day even some others are again going to join us in one hour so our plan is like create these these you know uh, paint the wall the way our painter has given us the idea so that the kids feel energetic and they feel connected and society also feel connected and ಇಟ್ಸ್ ನಾಟ್ ಲೈಕ್ ಸ್ಕೂಲ್ ಆರ್ ಗೌರ್ಮೆಂಟ್ ಕ್ಯಾನ್ ಡೂ ಆಲ್ ದ ಚೇಂಜಸ್ ವಿ ಆಸ್ ಅ ಪೀಪಲ್ ವಿಲ್ ಆಲ್ಸೋ ಹ್ಯಾವ್ ಟು ಟೇಕ್ ಒನ್ ಸ್ಟೆಪ್ ಅಹೆಡ್ ಆ್ಯಂಡ್ ವಿ ಹ್ಯಾವ್ ಟು ಡೂ ಗುಡ್ ಥಿಂಗ್ ದ ಸೊಸೈಟಿ ದೆನ್ ಇಟ್ ಕ್ಯಾನ್ ಬಿ ವಿಸಿಬಲ್ ಟು ಎಟ್ ನನ್ನ ಹೆಸರು ಸ್ಯಾಮ್ಸನ್ ಅಂತ ನಾವು ಅಮೆಝನ್ ಅನ್ನು ಕಾರ್ಪೊರೇಟ್ ಆಫೀಸಿಂದ ಬರ್ತಾಯಿದ್ದೀರಿ ಸೊ ನಮ್ಮ ಆಫೀಸಲ್ಲಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಒಂದು ಟೀಮ್ ಇದ್ದಾರೆ ಸೊ ಬರೀ ಕೆಲಸ ಮಾತ್ರ ಅಲ್ಲ ಸೊ ಈ ಥರ ಆಚೆ ಕಡೆ ಥರ ಪೇಂಟಿಂಗು ಇಲ್ಲ ಈ ಥರ ಬೇರೆ ಸ್ಕೂಲ್ಸ್ನ ವಿಸಿಟ್ ಮಾಡೋದು ರೇಷನ್ ಕಿಟ್ಸ್ ಕೊಡೋದು ಮತ್ತು ಬ್ಲಡ್ ಡೊನೇಷನ್ ಮಾಡೋದು ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಇದೆ ಅದರಲ್ಲಿ ಒಂದು ಆ್ಯಕ್ಟಿವಿಟಿ ಇವತ್ತು ಕ್ರಿಯೇಟಿವಿಟಿ ಅವ್ರ ಜೊತೆಗೆ ಸೇರಿಕೊಂಡು ಈ ಪೇಂಟಿಂಗ್ ಇದರಲ್ಲಿ ನಾವು ಟೀಮ್ ಟೀಮ್ ಆಗಿ ನಮ್ಮ ಆಫೀಸಿಂದ ಬಂದು ಒಂದಿನ ವಿ ಟೇಕ್ ಆಫ್ ಆ ಆರ್ ಆಫೀಸ್ ವರ್ಕ್ ಬಿಟ್ಟು ಬರೀ ಕೆಲಸ ಏಟಾರ್ಸ್ ಜಾಬ್ ಮಾತ್ರ ಅದನ್ನು ಬಿಟ್ಟು ಬಂದು ಈ ಥರ ಇದು ನಮಗೂ ಒಂಥರ ಮೈಂಡ್ ಫ್ರೀ ಆಗಿರುತ್ತೆ ಆಫೀಸಿಂದ ಇದು ನಮಗೆ ಈ ಥರ ಕಳಿಸ್ತಾರೆ ಒಂದಿನ ಏನಾದರೂ ನಾವು ಕಲ್ತ್ಕೊಬೋದು ಈ ಥರ ಹೊಸ ಜನನ ಮೀಟ್ ಮಾಡ್ಬೋದು ಅದು ಅದು ಒಂದು ಇನ್ನೊಂದು ಆಫೀಸ್ ಕಡೆಯಿಂದ ಅವ್ರಿಗೂ ಸ್ವಲ್ಪ ಸಮುದಾಯಕ್ಕೆ ಒಂದು ಅವರು ಮೆಸೇಜ್ ಕೊಡ್ತಾರೆ ಹೆಲ್ಪ್ ಆಗಿರಬೇಕು ಅಂತ ಅವರಿಂದ ಆದಷ್ಟು ಅವರು ಎಕ್ಸ್ಪೆನ್ಸಸ್ನೆಲ್ಲ ಅವ್ರ ಆಫೀಸೇ ಬೇರ್ ಮಾಡಿ ನಮ್ಮನ್ನ ಈ ಥರ ಕಳಿಸಿ ನಾವು ಕಲ್ತ್ಕೊಂಡಂಗೆ ಆಗುತ್ತೆ ನಮ್ಮಿಂದ ತಿರ್ಗಾ ಸಮುದಾಯಕ್ಕೆ ಏನೋ ಒಂದು ಕೊಟ್ಟಂಗೂ ಆಗುತ್ತೆ ಇಲ್ಲ ಚಾರ್ಜಸ್ ಥರ ಏನೂ ಇಲ್ಲ ನಮ್ಮದು ಕಾರ್ಪೊರೇಟಲ್ಲಿ ಟೀಮ್ ಇದ್ದಾರೆ ಅವ್ರಿಗೆ ಆಲ್ ಓವರ್ ಇಂಡಿಯಾಯಿಂದ ಆಲ್ ಓವರ್ ವರ್ಲ್ಡ್ ಇದೆ ಇದು ಬರೀ ಇಂಡಿಯಾ ಮಾತ್ರ ಅಲ್ಲ ಇಟ್ಸ್ ಗ್ಲೋಬಲ್ ಜಿ ಎಮ್ ವಿ ಇವೆಂಟ್ ಅಂತ ನಮ್ಮದು ಇಟ್ಸ್ ಅ ಗ್ಲೋಬಲ್ ಇವೆಂಟ್ ಸೊ ಈ ಸರಿ ಇಲ್ಲಿ ಇಂಡಿಯಾಯಿಂದ ಮಾಡ್ತಾ ಇರೋದು ಬ್ಯಾಂಗ್ಳೂರಿಂದ ಈ ಟೀಮ್ ಮಾಡ್ತಾಯಿದ್ದಾರೆ ಸೊ ಅವರು ಅವ್ರಿಗೆ ಅವ್ರ ನಾಲೆಜಿಗೆ ಬರುತ್ತೆ ಎಲ್ಲಿ ರಿಕ್ವೈರ್ಮೆಂಟ್ ಇದೆ ಎಲ್ಲಾದರೂ ಹೆಲ್ಪ್ ಬೇಕಾ ಆ ಥರ ಅವ್ರಿಗೆ ಗೊತ್ತಾಗುತ್ತೆ ಆ ಥರ ಎಲ್ಲಿ ಅವರಿಂದ ಕೇಟ್ರ್ ಮಾಡೋಕ್ಕಾದರೆ ಅವರಿಂದ ಆದಷ್ಟು ಸಹಾಯ ಮಾಡ್ತಾರೆ ದುಡ್ಡು ಅಂತ ಅಲ್ಲ ಸೊ ಎಲ್ಲರೂ ಕೆಲಸ ಮಾಡ್ತಾರೆ ದುಡ್ಡು ಮಾಡ್ತಾರೆ ಕಾರ್ಪೊರೇಟ್ ಆಫೀಸ್ಗಳು ಅಂತಾರೆ ಅದನ್ನು ಬಿಟ್ಟು ಅದರಿಂದ ಸ್ವಲ್ಪ ಒಂದು ಅಮೌಂಟ್ನ ಎತ್ತಿ ಈ ಥರ ಎಕ್ಸ್ಪೆನ್ಸಸ್ನ ಸೋಷಿಯಲ್ ಸರ್ವಿಸ್ಗೆ ಮಾಡ್ತಾರೆ ಇದು ಒಂದು ಪ್ರೋಗ್ರಾಮು ಈ ಥರ ಬೇರೆ ಬೇರೆ ಪ್ರೋಗ್ರಾಮ್ಗಳು ಆಫೀಸಲ್ಲೇ ಮಾಡ್ತಾರೆ ಅದಕ್ಕೆ ಆಚೆನೂ ಮಾಡ್ತಾರೆ ಖಂಡಿತ ಇವಾಗ ಕ್ರಿಯೇಟಿವಿಟಿ ಅವ್ರ ಕಡೆಯಿಂದ ತುಂಬ ಒಳ್ಳೆಯ ಒಂದು ಮೆಸೇಜ್ ಇದೆ ಇವಾಗ ನಾವು ಪೇಂಟಿಂಗ್ ಅಂತ ನೋಡಿದ್ರೆ ಬೇರೆ ಸಂಸ್ಥೆ ಇಲ್ಲ ಒಂದು ಪೇಂಟಿಂಗ್ ಕಂಪನಿ ಕೊಟ್ಟರೆ ಅವ್ರು ಬಂದು ನಮಗೆ ಕಾರ್ಟೂನ್ ಕ್ಯಾರೆಕ್ಟರ್ಸು ಇಲ್ಲ ಫ್ಲಾರ್ಸು ಈ ಥರ ಡಾಲ್ಸು ಏನಾದರೂ ಪೇಂಟ್ ಮಾಡ್ಬಿಟ್ಟು ಹೋಗ್ತಾರೆ ಇವಾಗ ಅದನ್ನು ನೋಡೋಕ್ಕೆ ಚೆನ್ನಾಗಿರುತ್ತೆ ಹೊರತು ಅದರಿಂದ ಒಂದು ಮೆಸೇಜ್ ಸಿಗೋಲ್ಲ ನಮಗೆ ಆದರೆ ಕ್ರಿಯೇಟಿವಿಟಿ ಅವ್ರ ಕಡೆಯಿಂದ ಮಕ್ಕಳಿಗೆ ಈ ಒಂದು ಡಾಕ್ಟರ್ ಥರ ಒಂದು ಇಂಜಿನಿಯರ್ ಥರ ಒಂದು ಆಸ್ಟ್ರೋನಾಟ್ ಥರ ಪೇಂಟಿಂಗ್ ಮಾಡಿದಾಗ ಅವ್ರಿಗೆ ಆ ಪೇಂಟಿಂಗ್ ನೋಡಿದಾಗ ಅವ್ರ ಕರಿಯರ್ಗೆ ಇವಾಗ ನಾನು ಈ ಥರ ಆಗ್ಬೋದು ಇವಾಗ ಅವ್ರು ಡಾಕ್ಟ್ರು ಫೋಟೋ ನೋಡಿದ್ರೆ ಸರಿ ಇದು ಡಾಕ್ಟ್ರು ಅಂತ ಅವ್ರಿಗೆ ಗೊತ್ತಾಗುತ್ತೆ ಅವ್ರಿಗೆ ಅದ್ರ ಮೇಲೆ ಒಂದು ಪ್ರೋತ್ಸಾಹ ಬ ಉತ್ಸಾಹ ಬರುತ್ತೆ ಅದ್ರ ಬಗ್ಗೆ ಕಲ್ತ್ಕೊತಾರೆ ಬರೀ ಕಾರ್ಟೂನು ಅದು ಟಿ ವಿಯಲ್ಲೂ ನೋಡ್ತಾರೆ ಅದನ್ನೇ ತಿರ್ಗ ಪೇಂಟ್ ಮಾಡಿದ್ರೆ ಅದು ಏನೂ ಯೂಸ್ ಇಲ್ಲ ಸೊ ಆ ಥರ ಇದೇ ಮೆಸೇಜು ಮಕ್ಕಳಿಗೆ ಅವ್ರ ಭವಿಷ್ಯಕ್ಕೆ ಹೆಂಗೆ ಯೂಸ್ ಆಗುತ್ತೆ ಆ ಥರ ಪೇಂಟಿಂಗ್ಗಳು ಮಾಡೋ ಥರ ಹಾಂ